ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಮುದ್ದೆಗೆ ಮಾಡುವಂಥ ಮತ್ತು ಚಪಾತಿಗೂ ನಡೀತೈತಿ ಅಂತ ಒಂದು ಸಾಂಬಾರು ಏನಂತಂದ್ರೆ ಮೊಳಕೆ ಕಡಲೆಕಾಳು ಸಾಂಬಾರು ಅಂತ ಹೇಳ್ಬೋದು. ಇದು ಯಾವ ಥರ ಮಾಡೋದಂತ ನೋ ತೋರಿಸ್ತೀನಿ ನೋಡಿರಿ ಈ ವಿಡಿಯೋದೊಳಗೆ ನೋಡಿರಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಕಪ್ಪು, ನಾನು ಸಣ್ಣ ಕಪ್ಪಿಲ್ಲ ಒಂದು ಕಪ್ಪು ಮೊಳಕೆ ಬ ಕಾಳು ನೆನೆಸಿ ಎರಡು ದಿವಸ ಆದಮೇಲೆ ಮೊಳಕೆ ಬಂದೈತಿ, ಆ ಕಾಳು ತೊಗೊಂಡು ನೋಡಿರಿ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಒಗ್ಗರಣೆಗೆ ಬೇರೆ, ರುಬ್ಕೊಳಕ್ಕೆ ಬೇರೆ, ಸ್ವಲ್ಪ ತೆಂಗಿನಕಾಯಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿ, ಒಂದು ಆಲೂಗಡ್ಡೆ ಮತ್ತು ಒಂದು ಬದ್ನೆಕಾಯಿ ಹೆಚ್ಚಿ ನೀರೊಳಗೆ ಕಟ್ ಮಾಡಿ ಹಾಕ್ಕೊಂಡು ನೋಡಿರಿ. ಅದು ನೀರೊಳಗಿದ್ರೆ ಕಪ್ಪಾಗಲ್ಲಲ್ಲ, ಮತ್ತು ಇಲ್ಲಾಂದ್ರೆ ಎಲ್ಲ ಪ್ರಿಪ್ರೇಷನ್ ಮಾಡೋದಾಗ ಟೈಮ್ ಆಕ್ಕೈತಿ. ಮತ್ತು ಮಸಾಲ ಏನಪ್ಪ ಅಂತಂದ್ರೆ ಗರಂ ಮಸಾಲ, ಧನಿಯಾ ಪೌಡ್ರು, ಚಕ್ಕೆ, ಸ್ವಲ್ಪ ಲವಂಗ, ಗಸಗಸೆ ಆಪ್ಷನಲ್, ಅಚ್ಚ ಖಾರದ ಪುಡಿ ಬೇಕಾಗುತ್ತೆ. ಒಂದು ಸ್ವಲ್ಪ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ನೋಡಿರಿ. ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಕೊತ್ತಂಬರಿ, ಇದಿಷ್ಟು ಬೇಕಾಗುತ್ತೆ. ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ಶುಂಠಿ, ಒಂದು ಎರಡು ಟೊಮೆಟೊ, ಹುಣಸೆ ಹಣ್ಣು ತೊಗೊಂಡಿವಲ್ಲ ಟೊಮೆಟೊ ಎರಡು ಸಾಕು ಅನಿಸುತ್ತೆ ನೋಡಿರಿ. ಮಸಾಲ ಅಂತೂ ಎರಡೇ ಎರಡು ತೊಗೊಂಡೀನಿ ನಾನು, ಚಕ್ಕೆ, ಲವಂಗ. ಜಾಸ್ತಿ ಆದ್ರೆ ಇನ್ನೂ ಸ್ಪೈಸ್ ಆಗುತ್ತೆ ಜಾಸ್ತಿ. ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಈ ಉಳ್ಳಾಗಡ್ಡಿ ಡೈರೆಕ್ಟ್ ಹಸಿವನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಒಗ್ಗರಣೆಗೆ ಇಟ್ಟೀನಿ ಉಳ್ಳಾಗಡ್ಡಿ, ಇನ್ನೂ ಸ್ವಲ್ಪ ಇದನ್ನು ರುಬ್ಬಕ್ಕೆ ನೋಡಿರಿ. ಇದನ್ನು ಇದಕ್ಕೆ ಮತ್ತು ಹಸಿ ಕೊಬ್ಬರಿ ನಿಮ್ಗೆ ಎಷ್ಟು ಸ್ವಲ್ಪ ನಾನು ಅಂದಾಜು ಮೇಲೆ ತೊಗೊಂಡೀನಿ. ಇದಕ್ಕೆ ಮತ್ತು ಬೆಳ್ಳುಳ್ಳಿ ಬೇಕಾದ್ರೆ ಬೆಳ್ಳುಳ್ಳಿ ಕಡಿಮೆ ಹಾಕ್ಕೋಬೋದು. ಒಂದು ಸ್ವಲ್ಪ ಶುಂಠಿ ಮತ್ತು ಮೆಣಸು ಇದನ್ನು ಹುಣಸೆಹಣ್ಣು, ಆಮೇಲೆ ಇವು ಮಸಾಲೆ ಪೌಡ್ರ್ ತೊಗೊಂಡಿವಲ್ಲ ಅದಿಷ್ಟು ಹಾಕ್ಕೋಬೇಕು. ಚಕ್ಕೆ, ಲವಂಗ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ. ನೀವು ಖಾರದ ಪುಡಿ ಯೂಸ್ ಮಾಡಿದ್ರೆ ಅಷ್ಟೇ ಇದನ್ನ ಹಾಕಿರಿ. ನೀವು ಮನ್ಯಾಗ ಸಾಂಬಾರು ಪುಡಿ ಯೂಸ್ ಮಾಡಿದ್ರೆ ಈ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಹಾಕೋದು ಬೇಕಾಗಲ್ಲ. ಸ್ವಲ್ಪ ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ ನೋಡ್ರಿ ನಾನು. ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಇದಿಷ್ಟು ಬೇಕಾಗುತ್ತೆ. ಸ್ವಲ್ಪ ಜೀರಿಗೆ ಹಾಕಿಲ್ಲ, ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಳ್ರಿ, ರುಚಿ ಬರ್ತೈತಿ ಸಾಂಬಾರು. ಮತ್ತು ಟೊಮೆಟೊ ಒಂದು ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಬೇಕಂದ್ರೆ ಟೊಮೆಟೊ ಮಿಕ್ಸಿಗೆ ಹಾಕ್ಕೊಂಡಿಲ್ಲ ಅಂದ್ರೆ ನೀವು ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಹಾಕ್ತಾರೆ ನೋಡ್ರಿ, ಆ ಟೈಮ್ಗೂ ಹಾಕ್ಬೋದು. ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ ಈಗ. ಅದಾದ ನಂತರ ಒಂದು ಕಡೆ ನಾವು ಕುಕ್ಕರ್ ಇಟ್ಟು ಆ ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕಾಗತ್ತೆ.
ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೋರಿ. ಹಾಕೊಂಡ್ಮೇಲೆ ನಾವೇನು ಉಳ್ಳಾಗಡ್ಡಿ ಇಟ್ಟಿದ್ವಲ್ಲ ಒಗ್ಗರ್ಣೆಗೆ ಒಂದಿಷ್ಟು ಉಳ್ಳಾಗಡ್ಡಿ ಹಾಕೊಳ್ಳೋಣ. ಇದಕ್ಕೇನು ಬೆಳ್ಳುಳ್ಳಿ ಬೇಕಾಗಲ್ಲ ಈ ಕಡಲೆಕಾಳು ಮೊಳಕೆ ಕಾಳು ಸಾರಿಗೆ. ಸ್ವಲ್ಪ ಇದನ್ನು ಹಾಕ್ರಿ, ಕರಿಬೇವು ಹಾಕ್ರಿ. ಕರಿಬೇವು ಹಾಕಿ ಇದು ಸ್ವಲ್ಪ ಫ್ರೈ ಆಗಲಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾವು ಇದನ್ನು ಕೇರಳದೊಳಗೆ ಪುಟ್ಟು ಅಂತ ಮಾಡ್ತಾರೆ, ಅದಕ್ಕನ್ನು ಯೂಸ್ ಮಾಡ್ತಾರೆ. ಈ ಕಡಲೆಕಾಳು ಗಸಿ ಅಂತಾರೆ. ಮಸ್ತ್ ಆಕೈತಿ ಇದನ್ನು. ಇದು ಮತ್ತು ಅರಿಶಿನ ಹಾಕ್ರಿ ಈಗ ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ನಾವು ಈ ಕಡಲೆಕಾಳು ಮೊಳಕೆ ಇರ್ತಾವಲ್ಲ ಅದನ್ನು ತೊಗೊಂಡು ಹಾಕೋಣ. ಈ ಮೊಳಕೆ ಕಡಲೆಕಾಳು ಸ್ವಲ್ಪ ಇದು ಫ್ರೈ ಆಗಲಿ, ಕಡಲೆಕಾಳು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿರಿ. ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿದ ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲ ಅದನ್ನು ಹಾಕಿ ಕುಕ್ಕರ್ ಲಿಡ್ ಮುಚ್ಚಬೇಕು. ಉಪ್ಪು ಆಮೇಲೆ ಹಾಕೊಳ್ಳೋಣ. ನೋಡಿರಿ, ಇದನ್ನು ಹಾಕೊಳ್ಳೋಣ ಮಸಾಲೆ. ಈ ಮಸಾಲೆ ಚಲೋ ಹೊತ್ನಾಗ ಫ್ರೈ ಆಗಲಿ, ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಅದೆಲ್ಲ ಹಸಿದು ಹಾಕಿವಿ, ಟೊಮೆಟೊನ ಹಸಿದು ಹಾಕಿವಿ. ನೀವು ಟೊಮೆಟೊ ನೀವು ಒಗ್ಗರ್ಣೆಗೆ ಹಾಕೋಬೇಕಂದ್ರೆ ಈ ಕಡ್ಲೆಕಾಳು ಹಾಕೋದಕ್ಕಿಂತ ಮುಂಚೆನೇ ಟೊಮೆಟೊ ಹಾಕ್ಕೊಳ್ರಿ, ಆ ಥರನೂ ಮಾಡ್ಬೋದು. ನೋಡಿರಿ, ಈ ಮಸಾಲೆ ಫುಲ್ಲು ಫ್ರೈ ಆಗಲಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡಿರಿ. ನಾವೀಗ ಇದಕ್ಕೆ ಆಲೂಗಡ್ಡೆ ಬದ್ನೆಕಾಯಿ ಜಲ್ದಿ ಕುದಿತಾವೆ, ಹೀಗಾಗಿ ಆಮೇಲೆ ಹಾಕೊಳ್ಳೋಣಂತ ಹಾಕಿಲ್ಲ ನಾನು. ಅದೇನು ಲೇಟ್ ಆಗಲ್ಲ, ಆಲೂಗಡ್ಡೆ ಬದ್ನೆಕಾಯಿ ಕುದೀತಾವೆ. ಕಾಳು ಕುದಿಬೇಕು ಫಸ್ಟ್. ಹಂಗಾಗಿ ಕುಕ್ಕರ್ಗೇನ ಹಾಕೊಳ್ದ ಚಲೋ. ಡೈರೆಕ್ಟ್ ಒಗ್ಗರಣೆ ಆತಂದ್ರೆ ಒಂದು ಮೂರು ವಿಜಿಲ್ ಬರ್ತೈತಿ, ಬಂತಂದ್ರೆ ಅದು ಫ್ರೈ ಆಗಿಬಿಡ್ತೈತಿ, ಮತ್ತು ಹೊಳ್ಳ ಮುಳ್ಳ ಇದು ಮಾಡೋದಿರಂಗಿಲ್ಲ. ಈಗ ನೋಡಿರಿ, ಹಿಂಗೆ ಮಸಾಲ ಫ್ರೈ ಆಗಲಿ. ಇದು ಮಸಾಲ ಫ್ರೈ ಆದ ತಕ್ಷಣ ಇವು ಆಲೂ ಇದಕ್ಕೆ ನೀರು ಹಾಕೊಳ್ಳೋಣ. ಈಗ ಸ್ವಲ್ಪ ಮಿಕ್ಸರ್ ಜಾರ್ನಾಗ ನಾ ಸ್ವಲ್ಪ ಹಾಕ್ಕೊತೀನಿ. ಆಮೇಲೆ ಉಪ್ಪು ಹಾಕಿಲ್ಲ, ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಎಷ್ಟು ಬೇಕಷ್ಟು. ನೀವು ಖಾರ ಉಪ್ಪು ಅನುಗುಣವಾಗಿ ನಿಮಗೆ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ರಿ. ನಾನು ಅಷ್ಟು ಕಡಲೆಕಾಳಿಗೆ ಒಂದು ಇಷ್ಟು ಉಪ್ಪು ಹಾಕ್ತೀನಿ ನೋಡಿರಿ, ರುಚಿ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿ, ನಾನು ಒಂದು ಗ್ಲಾಸಷ್ಟು ನೀರು ಹಾಕಿ ಕ್ಲೋಸ್ ಮಾಡ್ತೀನಿ. ಒಂದು ಮೂರು ವಿಜಿಲ್ ಬರಲಿ. ಮೂರು ವಿಜಿಲ್ ಬಂದೈತೆ ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಸಾಂಬಾರು. ಭಾರಿ ಆಗೈತಿ, ವಾಸ್ನೆನೂ ಹಂಗೈತಿ ನೋಡಿರಿ. ನೀವು ಈ ಥರ ನಿಮ್ಮ ಮನೆಯೊಳಗೆ ಮಾಡಿ ನೋಡಿರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಇಷ್ಟ ಆಗೈತಿ, ಜಾಸ್ತಿ ನೀರೂ ಇಲ್ಲ, ಈ ಥರ ಇದೂ ಇಲ್ಲ, ಆ ಥರ ಆಗೈತಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್, ಲೈಕ್ ಮಾಡಿರಿ. Thank you.